ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡೀನಿ. ಇವತ್ತಿನ ಲಾಗು ಇದು ಕಡಲೆ ಹಿಟ್ಟಿನ ಪಲ್ಯ. ಅಂದರೆ ಇದು ಏನು ಪಲ್ಯ ಇಲ್ಲ ಇದು ಇರಲಿಲ್ಲ ಅಂದರೆ ಇದು ಮಾಡಿಕೊಂಡ್ರೆ ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಆಗ್ತದೆ, ಸೂಪರಾಗಿರ್ತದೆ. ಎರಡು ಮೂರು ದಿನ ಆದರೂ ಕೆಡೋದಿಲ್ಲ. ಅದಕ್ಕೋಸ್ಕರ ಇದು ನಿಮ್ಮ ಜೊತೆ ಹಂಚ್ಕೋಬೇಕು, ಶೇರ್ ಮಾಡಬೇಕು ಅಂತ ಶೇರ್ ಮಾಡ್ತಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡಮು. ಫಸ್ಟು ಉಳ್ಳಾಗಡ್ಡೆ ಕೊಯ್ದು ಇಟ್ಕೋಬೇಕು. ನೋಡಿ, ನಮಗೆ ಪಲ್ಯ ಜಾಸ್ತಿ ಬೇಕಂದ್ರೆ ಉಳ್ಳಾಗಡ್ಡೆ ಜಾಸ್ತಿ ಕೊಯ್ದು ಬೇಕು, ಸ್ವಲ್ಪ ಬೇಕು ಅಂದ್ರೆ ಸ್ವಲ್ಪ ಕೊಯ್ಕೋಬೇಕು. ಎರಡು ಮೂರು ದಿನ ತನಕ ಇರ್ತದೆ. ಫಸ್ಟು ಈಗ ಎಣ್ಣೆ ಕಾದಿದೆ, ಸಾಸಿವೆ ಜೀರಿಗೆ ಹಾಕಿದ್ದೀನಿ ಒಗ್ಗರಣೆಗೆ. ಅದಕ್ಕೆ ಸ್ವಲ್ಪ ಕರಿಬೇವು ಹಾಕ್ತೀನಿ. ಕರಿಬೇವು ಹಾಕಿದ ಮೇಲೆ ಈಗ ಉಳ್ಳಾಗಡ್ಡೆ ಹಾಕ್ತೀನಿ. ಇವನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಉಳ್ಳಾಗಡ್ಡಿನ ಜಾಸ್ತಿ ಏನು ಫ್ರೈ ಮಾಡೋದು ಬೇಡ, ಸ್ವಲ್ಪನೇ, ಅಂದರೆ ಹಸಿ ವಾಸನೆ ಹೋಗಿದ್ರೆ ಸಾಕು, ಅಷ್ಟು ಫ್ರೈ ಮಾಡ್ಕೋಬೇಕು. ಎಣ್ಣೆನೂ ಜಾಸ್ತಿ ಹಿಡಿಯಲ್ಲ, ಏನಿಲ್ಲ, ಸ್ವಲ್ಪನೇ, ಸ್ವಲ್ಪ ಎಣ್ಣೆಗೆ ಮಾಡ್ಬೋದು ನೋಡಿ. ಈಗ ಒಂದು ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಇಷ್ಟು ಫ್ರೈ ಆದರೆ ಸಾಕು. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ, ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಾದರೆ ಸಾಕು. ಇದಕ್ಕೇನು ಮಸಾಲೆ ಹಾಕಲ್ಲ, ಏನೂ ಹಾಕಲ್ಲ. ಇಷ್ಟಾದ್ರೇ ಇದು ಸೂಪರಾಗಿರ್ತದೆ. ರೊಟ್ಟಿಗೆ, ಚಪಾತಿಗೆ ಮತ್ತು ಅನ್ನಕ್ಕೂ ಚಲೋ ಇರ್ತದೆ, ಎಲ್ಲದಕ್ಕೂ ಚಲೋ ಇರ್ತದೆ. ಹಾಗೆ ನಾವು ಎಲ್ಲಿಗಾದರೂ ಟೂರ್ ಹೋದರೆ, ಟ್ರಿಪ್ ಹೋದರೆ ಮಾಡ್ಕೊಂಡು ಹೋಗ್ಬೋದು. ಎರಡು ಮೂರು ದಿನ ಕೆಡೋಂಗಿಲ್ಲ. ಅದಕ್ಕೋಸ್ಕರ ಎಲ್ಲರಿಗೂ ಉಪಯೋಗ ಆಗ್ತದೆ, ಎಲ್ಲರಿಗೂ ಯೂಸ್ ಆಗ್ತದೆ ಅಂತೇಳಿ ಶೇರ್ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಎಷ್ಟು ಖಾರ ಅದು ಎಲ್ಲ ಹಾಕ್ಕೊಂಡ್ಮೇಲೆ ಇಷ್ಟಾದಮೇಲೆ ನೋಡಿ, ಈಗ ಒಂದು ಬಟ್ಲಷ್ಟು ಹಿಡಿತದ, ನೋಡಿಕೊಂಡು ಹಾಕಬೇಕು ಹಿಟ್ಟನ್ನು. ಕಡಲೆ ಹಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಬೇಕು. ಜಾಸ್ತಿ ಆದರೆ ಜಾಸ್ತಿ ಉದುರು ಆಗ್ತದೆ. ನಿಮಗೆ ಮೀಡಿಯಮ್ ಬೇಕಾದರೆ ಮೀಡಿಯಮ್ ಹಾಕ್ಕೋಬೋದು. ನೋಡಿ, ನಾನು ನೋಡಿಕೊಂಡು ಕಲಿಸ್ಕೊತಾ ಇದ್ದೀನಿ ಎಷ್ಟು ಬೇಕಂತ. ನೀವು ನೋಡ್ ನೋಡಿಕೊಂಡು ಹಾಕಿ. ನಾವು ಒಂದು ಬಟ್ಲದಷ್ಟು ಹಿಡಿತದ, ಒಂದು ಬಟ್ಲದಷ್ಟು ಹಾಕಿದ್ದೀನಿ ನೋಡಿ ಕಡಲೆ ಹಿಟ್ಟು. ನೀವು ನಿಮ್ಗೆ ಎಷ್ಟು ಬೇಕೋ ನಿಮ್ಮ ಅಳತೆ ಪ್ರಕಾರ ನೀವು ಮಾಡ್ಕೋಬೋದು. ಈಗ ಇದನ್ನು ಕರೆಕ್ಟಾಗಿ ಕಲಿಸ್ಕೋಬೇಕು, ಚಲೋ ಹೊತ್ನ್ಯಾಗ ಕಲಿಸ್ಕೋಬೇಕು ನೋಡಿ. ಕಲಸಿದ ಮೇಲೆ ಒಂದು ಸ್ವಲ್ಪನೇ ಫ್ಲೇಮು ಸಣ್ಣ ಇಟ್ಟು ಮುಚ್ಚಬೇಕು. ಒಂದು ಐದರಿಂದ ಆರು ನಿಮಿಷ ಮುಚ್ಚಿದ್ರೆ ಅದು ಯಾಕಂದರೆ ಕಡಲೆ ಹಿಟ್ಟು ಹಸಿ ವಾಸನೆ ಇರ್ತದಲ್ಲ, ಅದು ಎಲ್ಲ ಹೋಗ್ಬೇಕಂತೇಳಿ. ನೋಡಿ ಯಾವ ರೀತಿ ಆಗ್ಯದ ಅಂಥೇಳಿ. ಇದು ಉದುರಾಗೆ ಇರ್ತದೆ. ನಾವೆಲ್ಲ ಉದುರು ಕಡಲೆ ಹಿಟ್ಟು ಅಂತಲೇ ಕರಿತೀವಿ ಮನ್ಯಾಗ ಉದುರು ಕಡಲೆ ಹಿಟ್ಟು. ಈಗ ಒಲೆ ಆಫ್ ಮಾಡ್ತೀನಿ ನೋಡಿ. ಇಷ್ಟ ಆದರೆ ಪಲ್ಯ ರೆಡಿ. ಯಾವುದಕ್ಕೂ ಬೇಕಾದ್ರೂ ನಾವು ಊಟ ಮಾಡ್ಬೋದು, ರೊಟ್ಟಿಗೆ, ಚಪಾತಿಗೆ, ಎಲ್ಲದಕ್ಕೂ. ಈಗ ಕೊನೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ರೆಡಿ ಆಯಿತು. ಉದುರು ಕಡಲಿಟ್ಟು ಅಂತ ಅನ್ಬೋದು, ಕಡ್ಲಿ ಇದು ಏನಂತಾರೆ ಉದುರು ಜುಣಕನಾದರೂ ಅನ್ಬೋದು, ಯಾವ ರೀತಿನಾದರೂ ಕರಿಬೋದು. ಇದು ನಾವು ಆದರೆ ಉದುರು ಕಡಲಿಟ್ಟು ಅಂತಲೇ ಹೇಳ್ತೀವಿ ಈ ಕಡೆ ನಮ್ಮ ಕಡೆ. ನೀವು ಯಾವ ಹೆಸ್ರು ಬೇಕಾದ್ರೂ ಕರ್ಕೋಬೋದು. ಅಂದರೆ ಏನು ಪಲ್ಯ ಕಾಯಿ ಪಲ್ಯ ಇಲ್ಲಾರ್ದಾಗ ಮಾಡ್ಕೋಬೋದು ನೋಡಿ. ಇದು ಸೂಪರಾಗಿ ಟೇಸ್ಟಾಗಿ ಇರ್ತದೆ. ಈ ಥರ ನೀವು ಮಾಡಿ ನಿಮಗೆ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದು ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಮಾಡ್ತೀವಿ ನಾವು. ಅಂದರೆ ಹೊಲಕ್ಕೆ ಹೋದರೆ ಬುತ್ತಿ ಅದು ಮಾಡ್ತೀವಲ್ಲ, ಅದಕ್ಕೂ ಜಾಸ್ತಿನೇ ಮಾಡ್ತೀವಿ. ಇದು ಒಂದು ಮತ್ತು ಖಾರ ಬೇಳೆ ಗಟ್ಟಿ ಬೇಳೆ ಅಂತ ಹೇಳ್ತೀವಲ್ಲ, ಅದು ಎರಡೂ ಜಾಸ್ತಿ ಮಾಡ್ತೀವಿ. ಅದನ್ನು ಎರಡು ದಿವಸ ತನಕ ಇರ್ತದೆ, ಇದನ್ನು ಮೂರು ನಾಲ್ಕು ದಿವಸ ತನಕ ಇರ್ತದೆ. ಅದಕ್ಕೋಸ್ಕರ ಇದು ಜಾಸ್ತಿ ಮಾಡ್ತೀವಿ. ಎಲ್ಲರಿಗೂ ಟಿಫಿನ್ಗೂ ಅದಕ್ಕೆ ಯೂಸ್ ಆಗ್ತದೆ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಸೂಪರಾಗಿರ್ತದೆ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಮುಂದಿನ ವೇಳೆದಾಗ ಸಿಗ್ತೀನಿ. ಇಷ್ಟೊತ್ತು ನೋಡಿದ್ದಕ್ಕೆ thank you so much.